ಒಬ್ಬ ವರ್ಕರ್ನ ದೊಡ್ಡ ಅದೇ ರೂಮ್ ಅಂತ ತೋರಿಸಿದ್ನಲ್ಲ ಈಗ ಮಾಳಗಾಂವ್ಕರ್ ರೂಮ್, ಅದೇ ರೂಮಲ್ಲಿ ಇದ್ದು ಅವ್ರು ಬಾತ್ರೂಮಿಗೆ ಕರ್ಕೊಂಬಂದು ಸ್ನಾನ ಮಾಡಿಸಿ ಊಟ ಮಾಡಿಸಿ, ಕೊನೆ ಕಾಲ ಅದು ಸ್ವಲ್ಪ ಹೆಗಲ ಮೇಲೆ ಕೈ ಹಾಕ್ಕೊಂಡು ತೊಗೊಬೇಕಿತ್ತು ಮಾಳಗಾಂವ್ಕರ್ನ. ಅವರಿಗೆ ಸೆರ್ಲ್ಯಾಕ್ ತಿನ್ನಿಸಿ ಅವ್ರ ನಿಕ್ಕರ್ ಕೂಡ ಬೆಳಗೆರೆಯವರು ಒಗ್ದಿದ್ದಾರೆ. ಅಷ್ಟ್ರ ಮಟ್ಟಿಗೆ ಈ ಮಲ್ಲಿಗೆಯಿಂದ ನಾರು ಪಾವನ ಆಯಿತು ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ನನ್ನ ಲಕ್ಕು ಅವ್ರ ಜೊತೆ ನನಗೂ ಈ ಮನೇಲಿ ಉಳಿಲಿಕ್ಕೆ ಸಿಕ್ತು, ಅದು ವಿಶೇಷ.
ಹೌದು.
ಇಲ್ಲಿ ಮಾಳಗಾಂವ್ಕರಿಗೆ 3 ಜನ ಮತ್ತು ಅಣ್ಣ ತಮ್ಮಂದರು, ಅವರೆಲ್ಲ ಕೂತು ಇಲ್ಲಿ ಚರ್ಚೆ ಮಾಡ್ತಿದ್ರಂತೆ.
ಹಾಂ, Wooden flooring.
ಹೌದೌದು, ವುಡನ್ನು ಆ ಕಾಲದಲ್ಲಿ ಒಂದು ಈಗ ಎಲ್ಲ ಗೆದ್ದಲು ಬಂದು ನಮ್ಮ ಕಡೆ ಆದರೂ ಹೋಗ್ಬಿಡ್ತಿತ್ತು.
ಹಾಂ ಹಾಂ,
ನೋಡಿದ್ರೆ ಇದೆಲ್ಲ ಪೆಟಾರಿ, ನೀವು ಏನಂತೀರಿ ಇದಕ್ಕೆ?
ನೋಡಿ.
ಪೆಟಾರಿನೇ ಹೇಳೋದಾ?
ಹೌದು, ಪೆಟಾರಿನೇ ಹೇಳುದು.
ಹಾಂ, ಇದು ನೋಡಿ ಆ ಕಾಲದ್ದು
ಹ್ಞೂ, ಹೌದು. ಆ ಕಾಲದ್ದು ಇದು ನಿಮ್ಮದು ಎಂಥದ್ದು ಇಡುವಂಥದ್ದು.
ಚಿನ್ನ ಗಿನ್ನ ಇಡೋದು, ಬೆಳ್ಳಿ ಇಡೋದು. ಹಾಂ, ಈಗ ಸ್ವಲ್ಪ ಇದು ಈಗ ಕಂಪ್ನಿ ಬಂದಿದೆ ಈಗ.
ಹೌದು, ಗಾಡ್ರೇಜ್ ಕಂಪನಿದು ಈಗ.
ಅಲ್ಲಿ ನೋಡಿ ಒಂದೊಂದು ಆ್ಯಂಟಿಕ್ ಪೀಸ್ಗಳು ನೋಡಿ ಪ್ರತಿಯೊಂದು.
ಹೌದು ಹೌದು ಹೌದು.
ಈ ಮನೆ ಇದೆಯಲ್ಲ, ಈ ಮನೆಯನ್ನು ನೀವು ಈ ಹಗಲೊತ್ತಿ ನೋಡಬಾರ್ದು, ರಾತ್ರಿ ನೋಡಬೇಕು.
ಹ್ಞೂ, ರಾತ್ರಿ. ಹೌದು ಹೌದು ಹೌದು,
ರಾತ್ರಿ ಏನು ಒಂದೇ ಒಂದು ಲೈಟ್ ಕೂಡ ನಿಮಗೆ ಡೈರೆಕ್ಟ್ ಇಲ್ಲ, ಎಲ್ಲ ಲೈಟ್ಗಳು ಇಲ್ಲಿಂದ ಮೇಲೆ ಹೊಡಿತವೆ, ಮೇಲಿಂದ ನಮ್ಗೆ ಬರುವಂಥದ್ದು.
ಕರೆಕ್ಟ್.
ಅದು ಈ ಮನೆಯ ವಿಶೇಷ.
ಅದಲ್ಲಿ ಕಾಣುತ್ತಲ್ಲ ನೋಡಿ, ಅಂದರೆ Bouncing light.
ಪ್ರತಿಯೊಂದು ಇದು ಅಂತಲ್ಲ. ಹೌದೌದೌದು ನೋಡಿ
ಹ್ಞೂ, ಬೌನ್ಸಿಂಗ್ ಲೈಟು.
ಈಗ ಹೇಳ್ದ್ನಲ್ಲ, ರಾತ್ರಿ ರಾತ್ರಿ ನೋಡ್ಬೇಕು ನೀವು ಇದನ್ನು, ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು.
ಇಲ್ಲಿ ಮಾಳ್ಗಾಂವ್ಕರ್ ಅವ್ರದ್ದು ಶೂ ಅಥವಾ ಟೈ ಡ್ರೆಸ್ಗಳೆಲ್ಲ ಇರ್ತಾಯಿತ್ತು.
ಹ್ಞೂ, ಇಲ್ಲಿ.
ಈಗ ನಾವು ಬಟ್ಟೆ ಇಡೋಕ್ಕೆ ಇದನ್ನು ಬಳಸ್ತಾ ಇರುವಂಥದ್ದು.
ಹಾಂ, ಹ್ಞೂ ಹ್ಞೂ,
ಅಂದರೆ ಆ ಕಾಲದಲ್ಲಿ ಪೂರ್ತಿ ನಾನು ಇದನ್ನು ನೋಡಿದ್ದೀನಿ, ಪೂರ್ತಿ ಆ ಶೂ ಎಲ್ಲ ಇಲ್ಲಿ ಇರ್ತಾಯಿತ್ತು, ಎಲ್ಲ ಪಾಲಿಶ್ 1ನೇ ತಾರೀಕನ್ನು 1ನೇ ತಾರೀಕಿಗೆ ಮಾಡಬೇಕು.
ಹಾಂ.
ಅವ್ರು ಹಾಕೋತಾರ ಇಲ್ವೋ ಗೊತ್ತಿಲ್ಲ.
ಆಮೇಲೆ ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಪ್ರತಿಯೊಂದು ಸರ್, ಪ್ರತಿಯೊಂದು ನಾನು ಹೇಳಿದ್ನಲ್ಲ, ಈ ಮನೆಯಲ್ಲಿ ಉಳಿಯೋಕೆ ಬಿಟ್ಬಿಡಿ, ಓಡಾಡೋಕ್ಕೂ ಭಾಗ್ಯ ಮಾಡಿರಬೇಕು ಅಲ್ವಾ?
ಹೌದಪ್ಪ,
ಅಂಥ ಒಂದು ಅದ್ಭುತವಂಥ ಜಾಗ ಇದು.
ಸತ್ಯ.
ಇದು ಮನೆಯ ಮಧ್ಯಭಾಗ ಅಂತ ಅಂದ್ಕೊಳ್ತೇನೆ.
ಹಾಂ,
ವುಡನ್ ಫ್ಲೋರಿಂಗು.
ಹೌದೌದು, ವುಡನ್ ಆ ಕಾಲದಲ್ಲಿ ಒಂದು ಈಗ ಎಲ್ಲ ಗೆದ್ದಲು ಬಂದು ನಮ್ಮ ಕಡೆ ಆದರೂ ಹೋಗ್ಬಿಡ್ತಿತ್ತು.
ಹಾಂ,
ಅಂಥದ್ರಲ್ಲಿ ಇದು ಪೂರ್ತಿ ಇದು ಟೀಕ್, ಸಾಗವಾನ್ ಇದ್ದದ್ದು,
ನೋಡಿ ಇದು ಎಷ್ಟು ಚೆಂದ ಇದೆ. ಇದರ ಮಧ್ಯದಲ್ಲಿ ಬ್ರಾಸ್ ಇದು.
ಬ್ರಾಸ್ ಇದೆ. ಸಾಧಾರಣಂಗೆ ಕಣ್ಣು ಹಾಕಿ ಏನಾರು ಹಾಳಾಗಿ ಹೋಗಂಗಿದ್ರೆ ಇಷ್ಟೊತ್ತಿಗೆ ಈ ಮನೆಗೆ ಎಷ್ಟು ಕಣ್ಣು ಬೀಳ್ತಿತ್ತೇನೋ. ಹಾಂ,
ಇಲ್ಲಿ ಬಂದವ್ರದ್ದು ಯಾರ್ದು ಕೆಟ್ಟ ಕಣ್ಣಿಲ್ಲ ಅಂತ ಆಯಿತು.
ಎಲ್ಲರದು ಒಳ್ಳೆ ಕಡೆ ಅಥವಾ
ಅಥವಾ ಮಳಗಾಂವ್ಕರ್ರ ಇದ್ರ ಎದುರು ಹಾಂ
ಅಲ್ಲ, ತಪ್ಪು. ನಾವು ಒಳ್ಳೆ ಕಣ್ಣಿರೋನ್ ಮಾತ್ರ ಒಳಗೆ ತಗೋತೀವಿ.
ಒಳಗ್ತಾರೆ. ಕರೆಕ್ಟ್, ಸತ್ಯ.
ಅದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿದ್ರಾ?
ನೀವು ಈ ಹಾಂ
ಇದು ಇವರೇ ಮನೋಹರ್ ಮಾಳಗಾಂವ್ಕರ್, ಅವ್ರ ಮನೆಯವರು ತೆಗೆದಿರುವಂಥ ಚಿತ್ರ.
ಅವರೇ ಮಳಗಾಂವ್ಕರ್.
ಈ ಆರಾಮ್ ಕುರ್ಚಿ ಇನ್ನೂ ನಾವು ಕಾದಿಟ್ಕೊಂಡಿದ್ದೀವಿ. ಬಹುಶಃ ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ. ಮಾಳಗಾಂವ್ಕರ್ ಅಲ್ಲೊಂದು ಹೊರಗಡೆ ಜಾಗದಲ್ಲಿ ಹೀಗೆ ಅದು ಪೇಂಟಿಂಗು ಅವ್ರ ಮನೆಯವ್ರು ಬಿಡಿಸಿದ್ರು.
ಅದು ಪೇಂಟಿಂಗ ಚಿತ್ರವ? ಪೇಂಟಿಂಗ್ ಅವರೇ ಬಡಿಸಿದ್ದಿರಬೇಕು.
ಹೊರಗಡೆ ಹಿಂಗೆ ಕಾಲು ಬಿಡಿಸ್ಕೊಂಡು ಕೂತ್ರು ಅಂದರೆ ಒಂದೊಂದು ಗಂಟೆ, ಎರಡೆರಡು ಗಂಟೆ, ಮೂರು ಮೂರು ಗಂಟೆ ಹಾಗೆ ನೋಡ್ತಾ ಕೂತ್ಕೋತಾ ಇದ್ರು.
ಹಾಂ,
ಆ ಕುರ್ಚಿನೂ ನಿಮ್ಗೆ ಆಮೇಲೆ ಮತ್ತೆ ತೋರಿಸ್ತೀನಿ, ಅವ್ರು ಎಲ್ಲಿ ಕೂತ್ಕೋತಾ ಇದ್ರು, ಏನು ಮಾಡ್ತಿದ್ರು.
ಹ್ಞೂ
ಅದು ಒಂದು ವಿಶೇಷವಾದಂಥದ್ದು.
ಹ್ಞೂ ಈ ಫೋಟೋ
ಇದು ಹಾಂ ಯಾವುದು? ಇದೆಲ್ಲ ಬೇರೆ ಬೇರೆದು. ಅದೇ ಹೇಳ್ದ್ನಲ್ಲ, ಹೆಚ್ಚು ಕಮ್ಮಿ ನಾಯಿ ಈ ಮನೆಯಲ್ಲಿ ನಿಮಗೆ ಭಾಳ ಭಾಳ ಚಿತ್ರಗಳು ಕಾಣಿಸ್ತಾ ಹೋಗ್ತದೆ.
ಅಂದರೆ ಸ್ಥಾಯಿ ಭಾವ ಅದು.
ಹೌದು, ಅವ್ರಿಗೊಂದು ಪ್ರೀತಿ. ಇನ್ನೊಂದು ಈ ಹಾಲ್ನ ವಿಶೇಷ ಹೇಳ್ತೀನಿ.
ಹಾಂ
ಇಲ್ಲಿ ಮಾಳ್ಗಾಂವ್ಕರಿಗೆ 3 ಜನ ಮತ್ತು ಅಣ್ಣ ತಮ್ಮಂದರು, ಅವರೆಲ್ಲ ಕೂತು ಇಲ್ಲಿ ಚರ್ಚೆ ಮಾಡ್ತಿದ್ರಂತೆ.
ಹಾಂ
ಈ ಜಾಗದಲ್ಲಿ ಕೂತ್ಕೊಂಡು ಇದು ಮಾಡೋದು, ಸ್ವಲ್ಪ ಸ್ವಲ್ಪ ಡ್ರಿಂಕ್ಸು, ಸ್ವಲ್ಪ ಇಲ್ಲಿ ಬೆಂಕಿ ಹಾಕ್ಕೊಂಡು ಅಣ್ಣ ತಮ್ಮ ಎಲ್ಲ ಕೂತ್ಕೊಳ್ಳುವಂಥ ಜಾಗ.
ಹ್ಞೂ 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 ಡ್ರಿಂಕ್ಸು. ಹ್ಞೂ ಹಾಂ
ಆ ಕಾಲ ಅವರು ಒಂದು ಮನುಷ್ಯ ಹೇಗೆ ಬದುಕಬೇಕು, ಎಷ್ಟೋ ಜನರ ದುಡ್ಡಿದೆ
ಅನ್ನೋ ಭವಿಷ್ಯ ಹೇಗೆ ಬದುಕಬೇಕು ಅನ್ನೋದಕ್ಕೊಂದು ಮಾದರಿ ಇದು.
ಮಾದರಿ, ಮತ್ತು ತುಂಬ ಜನರ ದುಡ್ಡಿದೆ, ಆ ದುಡ್ಡನ್ನು ಯಾವ ರೀತಿ ಸದ್ವಿನಿಯೋಗ ಮಾಡ್ಕೋಬೇಕು ತನ್ನ ಸಲುವಾಗಿ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ನಾವು ಮೊದಲು ಸೆಟ್ಲ್ ಆಗಬೇಕು ಅಂತ ದುಡಿತೀವಿ, ಸೆಟ್ಲ್ ಆಗೋತ್ತಿಗೆ ಮುದುಕಾಗಿರ್ತೀವಿ, ಮುದುಕಾಗೋತ್ತಿಗೆ ಸತ್ತೋಗಿರ್ತೀವಿ.
ಹೌದು ಹೌದು, ಸತ್ತೋಗಿರ್ತೇವೆ.
ಅಂದರೆ ಎಲ್ಲರ ಜೀವನ ಆಗ್ತಾ ಇರೋದು. ಹಾಗಾಗಿ ಹೇಗೆ ಬದುಕಬೇಕು ಅನ್ನೋದಕ್ಕೆ ಇದೊಂದು ಮಾದರಿ. ಅಷ್ಟೇ ಅಲ್ಲ ರೀ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಏನೋ ವಿಶೇಷ ಇದೆ.
ಹಾಂ,
ನೀವು ಸ್ವಲ್ಪ ತಗೋತೀರಲ್ಲ ನಂಗೆ ಗೊತ್ತಿಲ್ಲ, ನಾನು ತಗೊಳ್ಳೋನಲ್ಲ, ಆದರೆ
ಇಲ್ಲ ನಾವು ತಗೊಳ್ತೇವೆ ಬಿಡಿ. ಆದರೆ ಈಗ ಈ ಗ್ಲಾಸನ್ನು ನೀವು ತಗೊಳ್ತೀರಾ ಬಿಡ್ತೀರಾ ಅಂತ ಕೇಳಿದ್ರೆ ಕಷ್ಟ ಆಗುತ್ತೆ ನಮಗೆ.
ಇಲ್ಲ ಗ್ಲಾಸ್ ಕೊಡಲ್ಲ ನಾನು. ಅಯ್ಯೋ, ಇದು ನೋಡಿ, ನೀವು ದೊಡ್ಡದ ಗ್ಲಾಸ್ ಇಟ್ರಿ ಸ್ವಲ್ಪ.
ಇಲ್ಲ ನಮ್ಗೆ ಹೌದು, ನಮ್ಮ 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 ಶಕ್ತಿಗನುಸಾರವಾಗಿ
ನನ್ನ ಶಕ್ತಿ ಇಲ್ಲ, ನಾನಿನ್ನೂ ಕುಡ್ದಿಲ್ಲ, ಬಹುಶಃ ಕುಡಿಯೋದು ಇಲ್ಲ.
ಕುಡುದಿಲ್ಲ. ಅದೇ ಅದೇ.
ಬೆಳಗೆರೆ ಒಂದು ಮಾತು ಹೇಳಿದರು, ನರಸಿಂಹ ನನ್ನ ಹತ್ರ ಅಂತೂ ನಿನ್ನ ಹಾಳು ಮಾಡೋಕ್ಕಾಗಿಲ್ಲ, ಇನ್ಯಾರೂ ನಿನ್ನನ್ನು ಹಾಳು ಮಾಡೋಕ್ಕಾಗಲ್ಲ ಅಂತ.
ಹಾಂ,
ನಾನು ಸುಮ್ಮನೆ ಯಾವಾಗಾರು ತಮಾಷೆಗೆ ಹೇಳ್ತೀನಿ, ಭಾಳ ಜನ ಕುಡಿಲಿಕ್ಕೆ ಬಾರೋ ಅಂದಾಗ, ನಾನು 60 ವರ್ಷದ ನಂತರ ಕುಡಿದ್ರೆ ಮಾಳ್ಗಾಂವ್ಕರ್ ಥರ ಕುಡಿಬೇಕು ಅಂತ. ಕುಡಿತಾನೆ ಇಲ್ಲೋ ಬೇರೆ ವಿಚಾರ ಅದು.
ಅದರ ಅವರ ಆ ಡ್ರಿಂಕಿಂಗ್ ಹವ್ಯಾಸದ ಬಗ್ಗೆ ಏನಾದರೂ ಹೇಳ್ತೀರಾ?
ಹೇಳಲಿಕ್ಕೆ ಹೋದ್ರೆ ಹೇಳಿದ್ನಲ್ಲ, ದಿನಗಟ್ಟಲೆ ಮಾಳ್ಗಾಂವ್ಕರ್ ಬಗ್ಗೆ ಮಾತಾಡ್ಬೋದು.
ಹೇಳಿ.
ಅವರು ಕರೆಕ್ಟ್ ಸಂಜೆ ಗೇಟ್ನ ಆವಾಜ್ ಆಯಿತು ಅಂದ್ರೆ ನೀವು ಗಡಿಯಾರದ ಮುಳ್ಳನ್ನು 5:30ಗೆ ಇಟ್ಕೋಬೋದು, ಅಷ್ಟು ಪರ್ಫೆಕ್ಟು. ಅವ್ರು ಹೀಗೆ ಒಂದು ವಾಕ್, ಅವ್ರದ್ದು 6.5 ಎಕರೆ ಜಮೀನಿದು, ವಾಕ್ ಹೊರಟರು ಅಂತಾದರೆ ನೀವು ಇವ್ರ ಕೆಲಸವ್ರು ಅಲ್ಲಲ್ಲಿ ಹೋಗಿ ಡ್ರಿಂಕ್ಸನ್ನು ಇಡ್ತಾಯಿದ್ರಂತೆ.
ಹ್ಞೂ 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 ಹಾಂ, ಹೌದೌದು.
ಬೆಳ್ಳಿ ಗ್ಲಾಸಲ್ಲಿ ಒಂದು ಸಿಪ್ಪು 60 ತೊಗೊಳ್ಳೋದು ಅವರು, ಅದು 60 60 ಅಂತಾರಲ್ಲ, ಅದು ಅಷ್ಟೇ ತೊಗೊಳ್ಳೋದಾಗಿತ್ತಂತೆ.
ಹ್ಞೂ ಹೌದು, ಒಂದು ಪೆಗ್ಗದು.
ಅದು ಒಂದು ಪೆಗ್ ಅದು. ಹಾಂ, ಒಂದೊಂದು ಸಿಪ್ಪು, ಒಂದು ಕಡೆ ಒಂದು ಸಿಪ್ಪು ತಗೊಂಡು ಮತ್ತೆ ಮುಂದೆ ಹೋಗೋದು, ಅಲ್ಲಿ ಇನ್ನೊಂದು ಸಿಪ್ಪು ತಗೊಳ್ಳೋದು.
ಹಾಂ,
ಪೂರ್ತಿ ಒಂದು ವಾಕ್ ಮುಗಿಯೋತ್ತಿಗೆ ಇವ್ರದ್ದು ಒಂದು ಸಿಪ್ಪು, ಒಂದು ಪೆಗ್ ಮುಗೀತಿತ್ತಂತೆ. ಅದು ವಿಶೇಷ. ನನಗೆ ಎಷ್ಟೋ ಸಾರಿ ಅನ್ಸೋದು, ಕುಡಿದ್ರೆ ಮಾಳ್ಗಾಂವ್ಕರ್ ಥರ ಕುಡಿಬೇಕು ಅಂತ.
ಕರೆಕ್ಟು ಕರೆಕ್ಟ್.
ಈ ಕೆಲವು ಜನರೆಲ್ಲ ನೋಡಿದ್ದೀನಿ, ಉರ್ರಂತ ಹೋಗ್ತಾರೆ, ಘಟಕ್ ಅಂತ ಕುಡಿತಾರೆ, ಉಪ್ಪಿನಕಾಯಿ ಹಿಂಗೆ ಹಚ್ಕೋತಾರೆ, ಬಾಯಿ ಒರ್ಸ್ಕೊಂಡು ಬಂದರು.
ಹೌದೌದು ಹೌದು, ಹಾಂ, ಹೌದೌದೌದು, ಅದು ಹೌದು.
ನೋ,
ಅದು ಆ ಕುಡುಕರ ವ್ಯವಸ್ಥೆಯೇ ಬೇರೆ. ಅದು ಅದು ಕುಡಿಯುವುದಲ್ಲ, ಅದು ಅದು ಮೋರುದು.
ಅದ ಅಲ್ಲ, ಅದು ಕುಡಿಯೋದಲ್ಲ ಅದು. ಬನ್ನಿ
ನೋಡಿ, ಬಾಗಿಲ ಬಗ್ಗೆ ಏನಾದರೂ ಹೇಳಬೇಕ್ರಿ. ಇದು ಏನು ನೋಡಿ, ಎಷ್ಟು ದೊಡ್ಡ ಬಾಗಿಲು ಅಂದರೆ ಈ ಮನೆ ತೆರೆಕೊಳ್ತಾ ತೆರ್ಕೊಳ್ತಾ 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 ಹೋಗ್ತದೆ.
ಅಲ್ಲ, ಇಷ್ಟ ತೆರ್ಕೊಳ್ತಾ ನಿಜವಾಗಿ.
ಹಾಂ,
ಜೊತೆಯಲ್ಲಿ ಭಾವನೆಗಳು, ಇಲ್ಲಿಯ ನೆನಪುಗಳು, ಇಲ್ಲಿಯ ಇತಿಹಾಸ, ಇಲ್ಲಿನ ಒಂದು ಜೀವನ ಪ್ರತಿಯೊಂದು ಮಾದರಿ ಆಗ್ತಾ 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 ಹೋಗ್ತದೆ.
ಹೌದು ಹೌದು ಹೌದು. ನೋಡಿ, ಈ ಡೋರ್ ತೆಗೆದ್ರೆ ಹೇಗೆ ಇಡೀ ನೇಚರ್ಗಿದು.
ಇಲ್ಲ ಇಲ್ಲ ಇಲ್ಲ, ಇದು ಈ ಇಡೀ ಮನೆ ಹಾರ್ಟ್ ಇದು.
ಹ್ಞೂ
ನನಗೆ ಎಷ್ಟೋ ಜನ ಹೇಳಿದ್ರು ಬೆಳಗೆರೆ ದುಡ್ಡಿದೆ ತಗೊಂಡ್ರು ಅಂತ.
ಹ್ಞೂ
ನೋ, ದುಡ್ಡಿದ್ದವರು ಎಲ್ಲರೂ ತಗೊಳ್ಳೋದಲ್ಲ. ಬೆಳಗೆರೆಯವರಿಗೆ ಮಾಳ್ಗಾಂವ್ಕರ್ ಬಗ್ಗೆ ಒಂದು ಅದ್ಭುತವಾದಂಥ ಮತ್ತು ಅಮೋಘವಾದಂಥ ಒಂದು ಗೌರವ ಇತ್ತು. ನನ್ನ ಹತ್ರ ಭಾಳ ಸಾರಿ ಹೇಳ್ತಿದ್ರು, ಅಣ್ಣ ಇಷ್ಟೆಲ್ಲ ದುಡ್ಡು ಕೊಟ್ಟು ನಾವು ಈ ಮನೆ ತೊಗೊಳ್ಬೇಕಂತ ಕೇಳಿದಾಗ, ನರಸಿಂಹ ನಿನಗೇನು ಗೊತ್ತು, ನೀನು ಒಬ್ಬ ಭಟ್ಟ, ನಿನಗೆ ತೋಟ ಅಡಿಕೆ ತೋಟ ಮಾಡಿದವ್ರು ನೋಡಿದಾಗ ನಿಂಗೆ ಗೊತ್ತಾಗತ್ತೆ ಆ ತೋಟ ಎಷ್ಟು ಚಲೋ ಇದೆ ಏನಿದೆ ಅಂತ.
ಹ್ಞೂ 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 ಹ್ಞೂ
ಹಾಗೆ ನಾವೊಬ್ಬ ಬರಹಗಾರ, ನನಗೆ ಗೊತ್ತಾಗತ್ತೆ ಒಬ್ಬ ಮಾಳ್ಗಾಂವ್ಕರ್ ಎಂಥ ದೊಡ್ಡ ಬರಹಗಾರ, ಎಷ್ಟಿದು ಅಂತ. ಅಂಥ ಮನೆಯಲ್ಲಿ ನಾವು ಕೂತ್ಕೊಳ್ಬೇಕು ಅಥವಾ ಓಡಾಡಬೇಕು ಅಥವಾ ಇರಬೇಕು ಅಂದರೆ ಪುಣ್ಯ ಮಾಡಿರಬೇಕು ಅಂತ ಹೇಳ್ತಾ ಇದ್ರು. ಆದರೆ ಈ ಮಲ್ಲಿಗೆಯಿಂದ ನಾರು ಪಾವನ ಆಯಿತು ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ನನ್ನ ಲಕ್ಕು ಅವ್ರ ಜೊತೆ ನನಗೂ ಈ ಮನೇಲಿ ಉಳಿಲಿಕ್ಕೆ ಸಿಕ್ತು, ಅದು ವಿಶೇಷ.
ಹೌದು. ಇದು ಒಂದು ವಿಶಾಲವಾದ ಹಾಲ್ ಅಲ್ಲ ಇದು?
ಹೌದು, ಇದು ವಿಶಾಲ. ಈ ಮನೆಗೆ ಒಂಥರ ಎರಡು ಫ್ರಂಟ್ ಇದೆ.
ಹಾಂ,
ನೀವು ಆ ಕಡೆಯಿಂದ ಬಂದರೆ ಅದೊಂದು ಫ್ರಂಟು, ಈ ಕಡೆಯಿಂದ ಬಂದರೆ ಇದು ಫ್ರಂಟು.
ಈ ಕಡೆಯಿಂದ ಬರ್ಬೋದು. ಹಾಂ
ಸಾಮಾನ್ಯವಾಗಿ ಅವರು ಈ ಮಳೆಯನ್ನು ಆಸ್ವಾದಿಸಲಿಕ್ಕೆ, ಆಮೇಲೆ ಕ್ಯಾಂಪ್ ಫೈರ್ ಹಾಕುವಂಥ ಜಾಗ ಅಲ್ಲಿದೆ.
ಹಾಂ ಹ್ಞೂ
ಅಂಥ ಟೈಮಿಗೆಲ್ಲ ಈ ಜಾಗವನ್ನು ಬಳಸ್ತಾ ಇದ್ರಂತೆ. ಕೂತ್ಕೊಂಡು ಎಲ್ಲ ಹರಟೆ ಹೊಡ್ಕೊಂಡು ಆರಾಮಾಗಿರುವಂಥದ್ದು. ನಾನು ಹೇಳ್ದ್ನಲ್ಲ, ನಾನು ಮಾಡ್ತೀನೇ ಇಲ್ಲೋ ಗೊತ್ತಿಲ್ಲ, ಕಟ್ಟಿದ್ರೆ ಈ ಥರದೊಂದು ಮನೆ ಕಟ್ಟಬೇಕು ಅಂತ ಆಸೆ ಇದೆ.
ಹೌದು ಹೌದು. ಈ ಮನೆಯನ್ನು ನೋಡಿದ ಪ್ರತಿಯೊಬ್ಬರಿಗೂ ಆ ಆಸೆ ಹುಟ್ಟುದಂತೂ ಸತ್ಯ ಹೌದು.
ಅಲ್ವಾ? ಹಾಂ,
ಅದು ಎಷ್ಟರ ಮಟ್ಟಿಗೆ ಆಗತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಮನೆ ಆ ಆಸೆಯನ್ನು ಹುಟ್ಟಿಸ್ತದಲ್ಲ, ಅದು ಇಷ್ಟು ವರ್ಷಗಳ ನಂತರ, 70ರ ದಶಕ ಅಂದರೆ ಸುಮಾರು 50-55 ವರ್ಷಗಳ ನಂತರ.
50 ವರ್ಷ. ಹೌದು ಹೌದು. ನಾನು ಯಾವಾಗಲೂ ನನ್ನ ಮಕ್ಕಳಿಗೆ ಅದೇ ಹೇಳ್ತೀನಿ, ನೀವು ಆಕಾಶ ಹತ್ತೀನಿ ಅಂತ ಹೇಳಿ ಪ್ರಯತ್ನ ಪಡಿ. ಎಲ್ಲರೂ ನಗ್ತಾರೆ ಆಕಾಶ ಹತ್ತಕ್ಕಾಗತ್ತಾ ಅಂತ. ಕನಿಷ್ಠ ತೆಂಗಿನ ಮರ ತುದಿಗಾರು ಹೋಗಿ ತಲುಪ್ತೀವಿ ಅಂತ.
ಹೌದೌದು
ನಾವು ಇಂಥ ಮನೆ ಕಟ್ತೀವಿ ಅಂತ ಯೋಚನೆ ಮಾಡೋಣ, ಕನಿಷ್ಠ ಒಂದು ರೂಮಾರು ಕಟ್ಬೋದು ಅಂತ ಅಲ್ವಾ?
ಹೌದೌದು, ಸತ್ಯ ಅದು. ಹಿಮಾಲಯವನ್ನು ಏರಬೇಕು ಅಂತ ಅಂದ್ಕೊಂಡು ಹತ್ತಿದರೆ ಕೊನೆಗೆ ಅದು ಆಗದೇ ಇದ್ದರೂ ಪಕ್ಕದ ಕಾಂಚನಗಂಗನಾದರೂ ಹತ್ಬೋದಲ್ಲ.
ಹೌದಲ್ವಾ? ಹೌದು.
ಹಾಗೆ.
ಇದು ಮಾಳಗಾಂವ್ಕರ್ ತುಂಬ ಸರಿ ಬೆಳಗೆರೆ ಮತ್ತು ಮಾಳಗಾಂವ್ಕರ್ ಭೇಟಿಯಾಗಿದ್ದು ಇದೇ ಜಾಗದಲ್ಲಿ.
ಹ್ಞೂ. ಹೌದಾ?
ಹಾಂ, ಮಾಳಗಾಂವ್ಕರ್ ಅಲ್ಲೇ ಕೂತಿದ್ರು, ಅದೇ ಸೋಫಾ.
ಇಲ್ಲಿ.
ಇಲ್ಲಿ ಬೆಳಗೆರೆ ನೀವೇನು ಕೂತ್ರ ಅಲ್ಲಿ ಈ ಭಾಗದಲ್ಲಿ ಇಲ್ಲಿ ಏನಿದೆಯಲ್ಲ, ಇಲ್ಲಿ ನಾನು ಹಿಂಗೆ ಕೈ ಕಟ್ಕೊಂಡು ಹಿಂಗೆ ಸುಮ್ಮನೆ ಎತ್ಕೊಂಡು ನಾ ಇದ್ದೆ.
ಹಾಂ
ಇಲ್ಲೇ ಇದೇ ಜಾಗ ನಂದು, ಇಲ್ಲಿ ನಾನಿದ್ದೆ. ಆಮೇಲೆ ಬೆಳಗೆರೆಯವರು ಒಂದು ಮಾತು ಹೇಳಿದರು, ನರಸಿಂಹ ನಾ ಮಾತಾಡ್ತೀನಿ ಹೆಂಗೆ ಅಂತ ನೋಡೋಣ, ಅವ್ರು ಸ್ವಲ್ಪ ಅಡ್ಡಿಲ್ಲ ಅನ್ಸಿದ್ರೆ ಒಂದು ಫೋಟೋ ಹೊಡಿ ನೀನು ಅಂತ ಹೇಳಿದರು.
ಹಾಂ ಹಾಂ.
ನಾನು ಫೋಟೋ ಎಷ್ಟೊತ್ತಿಗೆ ಹೊಡಿದು ಎಷ್ಟೊತ್ತಿಗೆ ಹೊಡಿದು ಅಂತ ನೋಡ್ತಾ ಇದ್ದೆ. ಮಾಳಗಾಂವ್ಕರ್ ಅವರಿಗೆ, ಬೆಳಗೆರೆಯವರಿಗೆ 5 ನಿಮಿಷ ಆದ ಕೂಡ ಹೇಳಿದರು, ನೋಡು ನಾನು ದೊಡ್ಡವನು ನೀನು ಚಿಕ್ಕವನು, ನೀ ಈಗ ಎದ್ದು ಹೋಗು ಅಂತ ನಾ ಹೇಳ್ಬೋದು ಅಂತ ಹೇಳ್ಬಿಟ್ರು. ನಾನು ಬೆಳಗೆರೆಯವರು ಬಂದ್ವಿ. ಆದರೆ ಇಲ್ಲ, ತೆಗಿಲಿಕ್ಕೆಲ್ಲ 5 ನಿಮಿಷ ಮಾತಾಡಿದ್ದವರು, 5 ನಿಮಿಷ ಅಂದರೆ 5 ನಿಮಿಷನೇ ಮಾತಾಡಿದ್ದು.
ಫೋಟೋ ತೆಗಿಲಿಲ್ಲ.
ನಾವಿಬ್ಬರು ಬಂದುಬಿಟ್ವಿ. ಕೊನೆಗೆ ನೆಕ್ಸ್ಟ್ ಅವರು ಅದೇ ಹೇಳಿದ್ನಲ್ಲ, ಆ ಭೇಟಿ ನಂತರ ನೆಕ್ಸ್ಟ್ ಮತ್ತೆ ಬೆಳಗೆರೆಯವರು ಒಂದಷ್ಟು ಅಧ್ಯಯನವನ್ನು ಮಾಳಗಾಂವ್ಕರಿಗೆ ಸಂಬಂಧಪಟ್ಟಂತೆ ಮಾಡ್ಕೊಂಬಂದರು.
ಆ ಭೇಟಿಯ ನಂತರದ್ದು ಏನಾಯಿತು? ಹ್ಞೂ ಹ್ಞೂ.
ಅವರ ಬಹಳ ಆಸಕ್ತಿ, ಅವರಿಗೆ ತುಂಬ ಇಷ್ಟವಾದಂಥ ಬರಹಗಾರರು, ಅವ್ರಿಗೆ ಬೇಕಾಗಿರೋ ಕೆಲವು ಪುಸ್ತಕವನ್ನು ತಂದು ಕೊಟ್ಟರು.
ಆಸಕ್ತಿ.
ಜೊತೆಯಲ್ಲಿ ಒಂದು ಜಿಂಕೆ ಇದೆ, ನಿಮ್ಗೆ ಆಮೇಲೆ ತೋರಿಸ್ತೀನಿ. ಆ ಜಿಂಕೆಯನ್ನು ಭಾವನಾ ಅವ್ರ ಮಗಳು ತೆಗೆಸ್ಕೊಟ್ಲಂತೆ, ಭಾವನನ್ನು ಚೇತನ ಒಟ್ಟು ಹೆಣ್ಮಕ್ಳು ಯಾರೋ ಒಬ್ಬರು ತೆಗೆಸ್ಕೊಟ್ಟಿದ್ದಾರೆ, ಅದನ್ನು ತಂದರು, ಅವ್ರಿಗೆ ಕೊಟ್ಟರು. ಈ ಥರ ಒಂದೊಂದೊಂದೊಂದನ್ನು ಕೊಡ್ತಾ ಕೊಡ್ತಾ ಆತ್ಮೀಯರಾಗ್ತಾ ಆಗ್ತಾ ಆಗ್ತಾ ಹೋಗೋದ್ರು. ಎಷ್ಟು ಆತ್ಮೀಯರಾದರು ಅಂದರೆ, ಅದೇ ಹೇಳ್ದ್ನಲ್ಲ, ಎಷ್ಟು ಲೇಟಾಗಿ ಸಿಕ್ಕಿಯೋ ನೀನು ಅನ್ನುವ ಮಟ್ಟಕ್ಕೆ ಒಂದು ಆತ್ಮೀಯತೆ.
ಹ್ಞೂ ಹ್ಞೂ.
ಜೊತೆಯಲ್ಲಿ ಒಂದು ಕತೆ ಹೇಳಬೇಕು ನಮಗೆ. ಎಷ್ಟೋ ಜನರಿಗೆ ನಾನು ಬೆಳಗೆರೆ ಜೊತೆ ಒಡನಾಡಿದ ನನಗೆ ಎಷ್ಟೋ ಜನ ಹೇಳ್ತಾರೆ, ಆ ಬೆಳಗೆರೆ ಜೊತೆ ನಾನು ನೀನು ಇರೋದಾ, ಏ ಬೇಡ ಬೇಡ, ಮೊದಲು ಸವಾಸದಿಂದ ದೂರ ಬಾ ಅಂತ ಹೇಳ್ತಾಯಿದ್ರು.
ಹೌದೌದು. ಹ್ಞೂ.
ನೋ, ನಾನು ಯಾಕಂದರೆ ಬಹುಶಃ ನನ್ನಷ್ಟು ಬೆಳಗೆರೆ ಜೊತೆ ಒಡನಾಡಿದವ್ರು ಭಾಳ ಕಮ್ಮಿ, ಅಥವಾ ಒಟ್ಟಾರೆಯಾಗಿದ್ದೀವಿ ನಾವು ಅವರನ್ನು ಪ್ರತಿ ಕ್ಷಣದಲ್ಲೂ ನಾನು ನೋಡಿದವನು.
ಹೌದಪ್ಪ. ಹ್ಞೂ.
ಒಂದು ದಿವಸ ಹೇಳಿದ್ರು, ನರಸಿಂಹ ನನಗೆ ಮಾಳಗಾಂವ್ಕರ್ ಸೇವೆ ಮಾಡಬೇಕಂತ ಒಂದು ದಿವಸ ಅನ್ನಿಸ್ತಾ ಇದ್ದೆ, ನಾನು ಮಾಡಬೇಕು ಅಂತಿದ್ದೆ. ಆದರೆ ಮಾಳಗಾಂವ್ಕರ್ ಸುಮಾರು ಸಾರಿ ಕೇಳಿದರು ಇವರು, ನಾನು ನಿಮ್ಮನ್ನು ಒಂದು ದಿವಸ ಸೇವೆ ಮಾಡ್ತೀನಿ, no no don't touch me ಅಂತಿದ್ರು. ನಾನು ಒಂದು ಸರಿ ಹೋಗಿ ಅವ್ರನ್ನ ಎಬ್ಸ್ಲಿಕ್ಕೆ ಹೋದೆ, ದೂರ ಹೋಗು ಅಂದರು. ಸತ್ಯ ಹೇಳ್ತೀನಿ ಸರ್, ನಾ ಮಾಳಗಾಂವ್ಕರ್ ಒಂದು ದಿವಸನೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗಲೇ ಇಲ್ಲ.
ಕರೆಕ್ಟ್.
ಅಂಥ ಒಂದು ತೇಜಸ್ಸು, ಆ ಗಾಂಭೀರ್ಯತೆ, ಆ ಶಿಸ್ತು.
ಮತ್ತು ಅಜಾನುಭಾವ ಅಲ್ಲ.
ಅಜನಬ 6.5 ಅಡಿ ಇದ್ದರು. ಕೊನೆಗೆ ಏನೋ ಬೆಳಗೆರೆ ಗೊತ್ತಲ್ಲ, ಬೇಕಂದ್ರೆ ಬೇಕು ಅಂತ ಯಾವಾಗ ಹೇಳಿದ್ನಲ್ಲ, ಹಾಗೆ ಮಾಳಗಾಂವ್ಕರ್ನ ಅದು ಏನು ಮಳ್ ಮಾಡಿದ್ರೋ ಗೊತ್ತಿಲ್ಲ, ಅಡ್ಡಿಲ್ಲ, ನೀವು ಒಂದು ದಿವಸ ಸೇವೆ ಮಾಡ್ಲಿಕ್ಕೆ ಅಡ್ಡಿಲ್ಲ ಅಂತಂದು ಒಬ್ಬ ವರ್ಕರ್ನ ದೊಡ್ಡ ಅದೇ ರೂಮ್ ತೋರಿಸಿದ್ನಲ್ಲ ಈಗ ಮಾಳಗಾಂವ್ಕರ್ ರೂಮ್, ಅದೇ ರೂಮಲ್ಲಿ ಇದ್ದು ಅವ್ರು ಬಾತ್ರೂಮಿಗೆ ಕರ್ಕೊಂಬಂದು ಸ್ನಾನ ಮಾಡಿಸಿ ಊಟ ಮಾಡಿಸಿ, ಕೊನೆ ಕಾಲ ಅದು ಸ್ವಲ್ಪ ಹೆಗಲ ಮೇಲೆ ಕೈ ಹಾಕ್ಕೊಂಡು ತೊಗೊಂಬೋಗ್ಬೇಕಿತ್ತು ಮಾಳಗಾಂವ್ಕರ್ನ. ಅವರಿಗೆ ಸೆರ್ಲ್ಯಾಕ್ ತಿನ್ನಿಸಿ, ಅವ್ರ ನಿಕ್ಕರ್ ಕೂಡ ಬೆಳಗೆರೆಯವರು ಒಗ್ದಿದ್ದಾರೆ ಅಷ್ಟ್ರ ಮಟ್ಟಿಗೆ. ನಿಮ್ಗೆ ಗೊತ್ತು ಬೆಳಗೆರೆಯವರಿಗೆ ಡ್ರಿಂಕ್ಸು ಮತ್ತು ಸ್ಮೋಕ್ ಇಲ್ಲಾಂದ್ರೆ ಆಗೋದೇ ಇಲ್ಲ, ಭಾಳ ಕಷ್ಟ. ಡ್ರಿಂಕ್ಸರು ಒಂದೊಂದು ದಿವಸ ಬಿಡ್ತಿದ್ರೇನೋ, ಸ್ಮೋಕ್ ಬಿಡೋಕೆ ಆಗ್ತಾನೆ ಇಲ್ಲ, ಹಣ ಬೇಡ ಅಂದ್ರೆ ನನಗೆ ಬೈತಿದ್ರು. ಅಂಥದ್ರಲ್ಲಿ ಒಂದು ದಿವಸ ಪೂರ್ತಿ ಡ್ರಿಂಕ್ಸು ಸ್ಮೋಕು ಎರಡೂ ಅವರು ಬಿಟ್ಟು ಮಾಳಗಾಂವ್ಕರ್ ಸೇವೆ, ಅವ್ರಿಗೆ ಪೌಡ್ರ್ ಹಾಕಿ ಬೆಡ್ಶೀಟ್ ಹೊದಿಸಿ, ಅಥವಾ ಏನು ಮಾಡಬೇಕು ಒಂದು ಒಬ್ಬ ಹಾಸಿಗೆ ಮೇಲೆ ಮಲಗಿರುವ ವ್ಯಕ್ತಿಗೆ ಏನು ಮಾಡಬೇಕಲ್ಲ ಅದೆಲ್ಲವನ್ನು ಬೆಳಗೆರೆ ಮಾಡಿದ್ದಾರೆ.
ಬಿಟ್ಟು
ಇದು ಬೆಳಗೆರೆಯನ್ನು ನಾನು ನೋಡಿದ ನನಗೆ ಗೊತ್ತಿದ್ದು, ಇದು ಬಹುಶಃ ಈ ಕತೆ ಯಾರಿಗೂ ತುಂಬ ಕಮ್ಮಿ ಜನರಿಗೆ ಗೊತ್ತಿರ್ಬೋದು, ಅಥವಾ ನಾನು ಯಾರ್ಯಾರು ಹೇಳಿದಾಗ ಗೊತ್ತಿರ್ಬೋದು.
ಕರೆಕ್ಟ್ ಕರೆಕ್ಟ್.
ಇದು ಕೂಡ ಇನ್ನೊಂದು ಸೈಡ್ ಇದೆ. ಹಾಗಾಗಿ ಬೆಳಗೆರೆಯ ಮಾನವೀಯ ಮುಖ ಇದೆಯಲ್ಲ, ನಾವು ದಾರಿಲಿ ಹೋಗ್ತಾ ಇರ್ತಿದ್ವಿ, ಏ ರಾಜು ಗಾಡಿ ನಿಲ್ಲಿಸು ಅನ್ನೋರು. ಅವರು ಯಾವಾಗಲೂ ಬಂದಾಗ ಒಂದಿಷ್ಟು ದುಡ್ಡನ್ನು ನನಗೆ ಕೊಟ್ಟಿರ್ತಿದ್ರು. ನಾನು ಮೊದಲೇ ದುಡ್ಡು ಇದ್ದವ ಅಲ್ಲ, ನಾನು ಏನೂ ಇದ್ದವ ಅಲ್ಲ, ನಿಮ್ಗೆ ಗೊತ್ತು ಕಾಡುಮನೆ ಕಥೆಯಲ್ಲಿ ನಾನು ಎಲ್ಲ ಹೇಳ್ಬಿಟ್ಟಿದ್ದೀನಿ ನಿಮಗೆ. ಅಂಥದ್ರಲ್ಲಿ ನರಸಿಂಹ ಹಿಂಗೆ ಮಾಡೋರು, 2 ಅಂತ ಹೇಳೋರು, ಅಂದರೆ 2000 ಕೊಡು ಅಂತ. ನಾನು ನನ್ನ ಕಿಸೆಯಿಂದ ತಗೊಂಡು ದಾರಿಲಿ ಹೋಗ್ತಾ ಇರೋ ಒಂದು ಅಜ್ಜಿಗೆ 2000 ಕೊಟ್ಟು ಬಂದ್ಕೊಳ್ಳೆ, ಅಣ್ಣ ಯಾಕೆ ಅಣ್ಣ ಅಂತ ನಾ ಕೇಳೋನು. ಇಲ್ಲೋ ನರಸಿಂಹ, ಅವ್ರು ನಮ್ಮ ತಾಯಿ ಕಣ್ಣಂಗೆ ಕಾಣ್ತಾರೋ, ಇಷ್ಟೊತ್ತಿ ನಮ್ಮ ತಾಯಿನೂ ಇದೇ ಏಜಿಗೆ ಇರ್ತಿದ್ರು ಅನ್ನೋರು. ಇದೇ ಜಗಲಪೇಟೆ ಊರಿದೆಯಲ್ಲ, ಅಲ್ಲಿಗೆ ಹೋಗ್ತಿದ್ವಿ. ಅಲ್ಲಿ ಹೋದಾಗ ಹೋಟೆಲಲ್ಲಿ ಅಲ್ಲಿ ಬೆಳಗೆರೆ ಅನ್ನುವಂಥ ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಏನಾದ್ರು ತಿಂದಾದ್ಮೇಲೆ ಏ ಇಲ್ಲಿ ಬರೋ ಅಂತ ಟೇಬಲ್ ಒರೆಸೋನಿಗೆ ನರಸಿಂಹ ಒಂದು ಅಂದರೆ 1000, ಅವನಿಗೆ ಇಡೀ ಒಂದು ತಿಂಗಳು ಪಗಾರದು, ಅವನು 2000 ಹಿಂಗೆ ಹಿಂಗೆ ನೋಡ್ತಿದ್ದ ಪಾಪ. ಸಹಜ ಅಲ್ಲ, ನಾನು ನಿನ್ನಂಗೆ ವೇಟ್ರ್ ಕೆಲಸ ಮಾಡಿದ್ದೆ, ನಾವು ಯಾರು ದುಡ್ಡು ಕೊಡಲ್ವೋ ವೇಟ್ರ್ ಕೆಲಸ ಮಾಡೋರಿಗೆ ಇಟ್ಕೊಳ್ಳೋ ಅಂತ ಬಾರೋರು. ಈ ಥರದ್ದು ಭಾಳಷ್ಟು ಮಾನವೀಯ ಗುಣ. ತುಂಬ ಜನ ಇಲ್ಲಿ ನಮ್ಗೆ ಔಷಧಿ ದುಡ್ಡಿಲ್ಲ ಇನ್ನೇನು ಇಲ್ಲ ಅಂತ ಬರ್ತಿದ್ರು. ಆ ಥರ ಸಾಕಷ್ಟು ಹೆಲ್ಪ್ಗಳನ್ನು ಕೂಡ ನಾವು ಮಾಡಿದ್ದನ್ನು ನೋಡಿದ್ದೇನೆ ಬೆಳಗೆರೆಯವರು. ಇದು ಕ್ಯಾಂಪ್ ಫೈರ್ ಏರಿಯಾ.
ಹ್ಞೂ
ಅಂದರೆ ನೀವು ಈ ಮನೇನ ಹೇಳಿದ್ನಲ್ಲ, ಹಗಲು ಒಂಥರ ಎಂಜಾಯ್ ಮಾಡಿದರೆ ರಾತ್ರಿ ಇನ್ನೊಂದು ಥರ ಖುಷಿ.
ಹೌದು. ಮತ್ತು ಇದು ಆ ಮುಖದಲ್ಲೂ ಒಂದಿದೆ, ಇಲ್ಲೂ ಒಂದಿದೆ.
ಎರಡು ಕಡೆ ಇದೆ. ಇಲ್ಲಿ ಒಂದು ಬೆಂಕಿ ಹಾಕಿದರೆ ಆ ಹೊಗೆ ಇದೆಯಲ್ಲ, ಒಂದು ಸ್ವಲ್ಪನೂ ಹೊರಗೆ ಬರೋದಿಲ್ಲ, ಪೂರ್ತಿ ಚಿಮ್ನಿ ಮೂಲಕ ಮೇಲೆ ಹೋಗುತ್ತೆ.
ಹ್ಞೂ ಇದೇನಿದು?
ಇದು ಆ ಕಾಲದಲ್ಲಿ ಏನಂತ ಗುರಾಣಿನ ಖಡ್ಗ ಹೊಡೆದಾಗ ಹಿಡಿತಾರೆ, ಯುದ್ಧ ಮಾಡ್ಬೇಕಾದ್ರೆ ಹಿಡಿದು.
ಆ ಗುರಾಣಿ. ಹ್ಞೂ ಗೊತ್ತಾಯಿತು.
ಯಾಕಂದರೆ ಮಾಳಗಾಂವ್ಕರ್ ಎರಡನೇ ಮಹಾಯುದ್ಧದಲ್ಲಿ ಭಾಗವಹಿಸಂಥವ್ರು, ಭಾಳ ದೊಡ್ಡ ಒಬ್ಬ ಸೇನಾನಿಯವರು. ಭಾರತ ಪಾಕಿಸ್ತಾನದ ವಿಭಜನೆ ಬಗ್ಗೆ ಒಂದು ದೊಡ್ಡ ಪುಸ್ತಕ ಬರೆದಿದ್ದಾರಂತೆ, ಗ್ರೇಟ್ ಮರಾಠ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಆಮೇಲೆ ಶಾಲಿಮಾರ್ ಅನ್ನುವಂಥದ್ದು ಅವರು ಸಿನಿಮಾ ಬಂದಿದೆ.
ಹೌದು
ಪ್ರಿನ್ಸ್ ಅನ್ನುವಂಥ ಕಾದಂಬರಿ ಇಡೀ ಜಗತ್ತಿನಲ್ಲಿ ಭಾಳ ಫೇಮಸ್ ಆಗಿದೆ.
ಹೌದು.
ಆ ಥರ ತುಂಬ ಕತೆಗಳಿದ್ದಾವೆ.
ಅವರು ಇದೇ ಜಗಲಪೇಟೆಯವರಲ್ವ?
ಬಹುಶಃ ಇದೇ ಊರವರು, ಇದೇ ಇಲ್ಲಿಂದ ಒಂದು 1.5 ಕಿಲೋಮೀಟ್ರಿಗೆ ಜಗಲಪೇಟೆ ಅಂತ ಒಂದು ಊರಿದೆ, ಅಲ್ಲಿ ಅವರು ಮೂಲ ಊರು.
ಹ್ಞೂ
ನಿಮ್ಗೆ ಸಾಧ್ಯ ಆದರೆ ಆ ಮನೆಯನ್ನು ತೋರಿಸುವಂತ, ಈಗ ಯಾರೂ ಇಲ್ಲ ಅಂತ ಅಲ್ಲಿ, ಅಂದರೆ ಆ ಮನೆಯನ್ನು ಒಂದ್ಸರಿ ನಿಮ್ಮ ವೀಕ್ಷಕರಿಗೆ ತೋರಿಸ್ಲಿಕ್ಕಾಗುತ್ತೆ, ನಾವು ತೋರಿಸ್ಕೊಂಬರೋಣ.
ಹ್ಞೂ ಹೌದೌದು, ಖಂಡಿತ.
ಬನ್ನಿ.
ಇದು ಅವ್ರ ಕಾಲದ್ದೇನ ಇದು?
ಎಲ್ಲದು ಇದು ನಮ್ಮ ಕಾಲದ್ದು ಯಾವುದೂ ಇಲ್ಲ ರೀ, ಎಲ್ಲ ಅವ್ರ ಕಾಲದ್ದೇ.
ಹ್ಞೂ ಹ್ಞೂ
ಇದು ಹಾಂ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಈ ಕಲ್ಲಿದೆ ನೋಡಿದು ಅಲ್ವಾ, ನಮ್ಗೆ ಹಿಂಗೆ ನೋಡಿ ವಾವ್ ಎಂಥ ಚಂದ ಜೋಡಿಸಿದೆ.
ಹ್ಞೂ ಹೌದು.
ಅವ್ರ ಹೆಂಡತಿ ಬೆಳಿಗ್ಗೆ 8:30ರಿಂದ ಕೆಲಸವ್ರು ಬಂದರೆ ಸಂಜೆ 6 ಗಂಟೆವರೆಗೆ ನಿಂತುಕೊಂಡು ಈ ಕಲ್ಲು ಇಲ್ಲಿಡು, ಈ ಕಲ್ಲು ಇಲ್ಲಿಡು, ಇದು ಇಲ್ಲಿ ಇಡಬೇಡ, ಇಲ್ಲಿಡು, ಈ ಥರ ಈ ಮನೆ ಕಟ್ಸೋ ಮನೆ ಇದು.
ಹ್ಞೂ ನೋಡಿ,
ಇಲ್ಲಿ ಬರೇ ದುಡ್ಡೊಂದೇ ಈ ಮನೆಗೆ ಅಲ್ಲ
ಅಲ್ಲ ಮತ್ತೆ ಒಟ್ಟಾರೆ ಆಳು ಬಿಟ್ಟು ಕಟ ಅಂತ ಹೇಳಿ ಕಟ್ಟದ್ದಲ್ಲ ಇದು.
ಅಲ್ಲ, ನಾವೇ ನಮ್ಮನೆ ಕಟ್ಬೇಕಾದ್ರೆ ಎಷ್ಟು ದಿವಸ ಇರ್ತೀವಿ ಹೇಳಿ.
ಇದು ಅಣುರೇಣು ತೃಣಕಾಷ್ಟ ಅಂದರೆ ಅಂಚಿಂಚಿಂಚಿಂಚಲ್ಲೂ ಅವರ ಪ್ರೀತಿ ಇದೆ, ಶ್ರದ್ಧೆ ಇದೆ, ಶ್ರಮ ಇದೆ, ಆಸಕ್ತಿ ಇದೆ.
ಪ್ರೀತಿ ಇದೆ ಇಲ್ಲಿ, ಶ್ರದ್ಧೆ ಇದೆ, ಆಸಕ್ತಿ ಇದೆ,
ಆಮೇಲೆ ಒಂದು ಕಲಾತ್ಮಕವಾಗಿ ಅದನ್ನು ಹೇಗೆ ಊಹಿಸಬಹುದು, ನೋಡ್ಬೋದು ಅನ್ನುವಂಥ ನೋಟ ಇದೆ.
ಖಂಡಿತ. ಅದು ಅದು ಈ ಮನೆಯ ವಿಶೇಷ.
ಹ್ಞೂ
ನನಗೆ ಭಾಳ ಇಷ್ಟ ಆಗೋದು ಆ ಕಾರಣಕ್ಕೆ ಈ ಮನೆ.
ಬಹುಶಃ ಅವರ ಗಂಡ ಹೆಂಡತಿಯು ಬಹಳ ಅನುರೂಪ ಅಂತ ಅನಿಸ್ತದೆ ಅಲ್ವಾ?
ಅನುರೂಪ ರೊಮ್ಯಾಂಟಿಕ್ ಆಗಿರೋರು ಅಂತ. ಹೌದು ಹೌದು ಹೌದು
ಯಾಕಂತಂದರೆ ಹೆಂಡತಿ ಈ ಥರದ ಆಸಕ್ತಿ, ಗಂಡನಿಗೂ ಅದೇ ಥರದ ಇದು ಶಿಸ್ತು, ಆಸಕ್ತಿ.
ಹೌದು, ಅದೇ ಥರ ಆಸೆ.
ಬಹುಶಃ ಅದು ಯೋಗ ಯೋಗ ಕಾಣುತ್ತೆ.
ಯೋಗ ಯೋಗ, ಖಂಡಿತ ಯೋಗ ಯೋಗ.
ಹ್ಞೂ
ಅವಳು ಅವ್ರ ಮನೆಯವ್ರ ಮನೋರಮ ಗಗನಸಖಿಯಾಗಿದ್ದ ಅಂಥವ್ರಂತ.
ಹ್ಞೂ
ಆದರೂ ನೋಡಿ, ಅಂಥದ್ದಲ್ಲಿದ್ದವರು ಕೂಡ ಈ ಕಾಡಿ ಬಂದ್ಕೊಂಡು ಇವ್ರ ಜೊತೆ ಅನ್ಯೋನ್ಯವಾಗಿ ಇರೋದಿದೆಯಲ್ಲ.
ಹಾಂ, ಹೌದು.
ಹಾಂ, ನಮ್ಮವರಾದರೆ ಹೆಂಗಿರ್ತಿದ್ರು ಹೇಳಿ
ಯಾಕಂದರೆ ಅವರು ಆಕಾಶದಿಂದ ಜಗತ್ತು ನೋಡಿದವರು, ಈಗ ಇಲ್ಲಿ ಕೆಳಗೆ ಬಂದ್ಕೊಂಡು ಮೇಲೆ ನೋಡೋದು ಅಲ್ಲ, ಎಷ್ಟು ವ್ಯತ್ಯಾಸ ನೋಡಿ.
ಅಲ್ವಾ? ಕೆಳಗೆ ಅಲ್ವಾ, ಎಷ್ಟು ವ್ಯತ್ಯಾಸ. ಹೌದು ಹೌದು,
ಅದು ಬಹುಶಃ ಅವರ ಮಳಗಾಂವ್ಕರ್ ಮೇಲಿದ್ದ ಪ್ರೀತಿ, ಆತ್ಮ ಸಂಬಂಧ, ಆ ಬಾಂಧವ್ಯ.
ಆತ್ಮೀಯತೆ, ಒಂದು ಆ ಸಂಬಂಧ, ಬಾಂಧವ್ಯ ಅಂತೀವಲ್ಲ ನಾವು, ಬಾಂಧವ್ಯ ಅದು ಈ ಮನೆಯಲ್ಲಿ ಹೇಳಿದ್ನಲ್ಲ, ಅದಕ್ಕೆ ಬೆಳಗೆರೆಯವ್ರಿಗೆ ತುಂಬ ಇಷ್ಟ ಆಗಿರೋದು.
ಹ್ಞೂ
ಇಲ್ಲಿ ಅವರು ಕೂಡ ನಾರಾಯಣ ಮಾಮನ ಅಥವಾ ಇಲ್ಲಿ ಚಂದ್ರಕಾಂತ್ ಅಂತಿದ್ದಾರೆ.
ನಿಮ್ಮ ಪರಿಚಯ ಆಗುವಾಗ ಮೇಡಮ್ ಇರಲಿಲ್ಲ ಬಹುಶಃ.
ಮೇಡಮ್ ಇರಲಿಲ್ಲ, ಮೇಡಮ್ ತೀರ್ಕೊಂಡಿದ್ರು. ನಾನು ಈ ಮನೆಗೆ ಪರಿಚಯ ಆಗೋತ್ತಿಗೆ ನಾನು ಇಲ್ಲ.
ಹ್ಞೂ
ಆದರೆ ಈ ಮನೆಯಲ್ಲಿ ಒಟ್ಟಿಗೆ ಮಾಳ್ಗಾಂವ್ಕರ್ ಜೊತೆ ತುಂಬ ದಿವಸ ಕಳೆದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬನ್ನಿ.
ಇದು ಕೂಡ ಗೆಸ್ಟ್ಗಳು ಯಾರು ಬಂದರೆ ಉಳ್ಕೊಳ್ಳಿಕ್ಕೆ ಕೊಡ್ತಾ ಇದ್ದಂಥ ರೂಮ್ ಇದು.
ಹ್ಞೂ Guest room
guest room ಇದು. ಇದು ನೋಡಿ, ಬಹುಶಃ ಈ ದೇವಸ್ಥಾನಗಳಲ್ಲಿ ಅಲ್ಲಿ ಇಲ್ಲೆಲ್ಲ ಮುಕ್ಕಾಗಿ ಭಿನ್ನ ಇರ್ತಿತ್ತಲ್ಲ, ಅಂಥ ಮೂರ್ತಿಗಳನ್ನೆಲ್ಲ ತಂದು.
ಅಂದರೆ ಭಿನ್ನ ಆದದ್ದು. ಹಾಂ, ಅವರು ಒಂದು ಆಧ್ಯಾತ್ಮದಲ್ಲಿ ದೇವರ ಮನೆ ಇತ್ತು ಅಂತ ನೀವು ಹೇಳಿದಾಗ ಅವರು ದೈವಭಕ್ತರು ಅಂತಲೂ ನಾನು ಅಂದ್ಕೊಳ್ಬೇಕು.
ಹೌದು, ಖಂಡಿತ ಖಂಡಿತ.
ಅದರಲ್ಲೇನು ಅವರು ರ್ಯಾಷನಲಿಸ್ಟ್ ಅಲ್ಲ ಅಥವಾ ಚಾರ್ವಾಕರಲ್ಲ, ಎಡಪಂಥೀಯರು ಅಲ್ಲ.
ಇಲ್ಲ, ಅಲ್ಲ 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 ಅಲ್ಲ,
ಆದರೆ ಕೆಲವರು ನಂಬಿಕೆ ಇದ್ದವರು ಭಿನ್ನಗೊಂಡಂಥ ಮೂರ್ತಿಯನ್ನು ಮನೆ ಒಳಗೆ ಇಡುವುದಕ್ಕೆ ಹೆಚ್ಚು ಇಷ್ಟಪಡೋದಿಲ್ಲ.
ಕರೆಕ್ಟ್.
ಆದರೆ ಆ ವಿಷಯದಲ್ಲಿ ಅವರು ಬಹಳ ಇದು.
ಹೌದು ಹೌದು ಹೌದು. ನೀವು ಮನೆಗೆ ಬಂದ ಕೂಡಲೇ, ಎದುರಿಗೆ ಬಂದ ಕೂಡಲೇ ಒಂದು ಇದು ಸಿಗುತ್ತೆ, ಇಲ್ಲಿ ಬಂದ ಕೂಡಲೇ ಇಲ್ಲಿ ಇದು ಕಾಣಿಸುತ್ತೆ, ಈ ಥರ ಸಾಕಷ್ಟಿದೆ.
ಹೌದು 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 ಹೌದು
ಈಗ ಬನ್ನಿ, ನಿಜವಾದ ಮಾಳಗಾಂವ್ಕರ್ ಹೃದಯ ನಿಮ್ಗೆ ತೋರಿಸ್ತೀನಿ.
ಹೌದು, ತಪೋಭೂಮಿ.
ತಪೋಭೂಮಿ, ತಪಸ್ಸಿನ ಭೂಮಿ ಇದು ಅಲ್ವಾ?
ಹೌದು,
ಅವರ ಒಂದು ಬರವಣಿಗೆಯ ಜಗತ್ತಿನ ಕೇಂದ್ರ ಇದು.
Correct correct.
ಇದೇ ಒಂದು ಬರವಣಿಗೆ, ಈ ಟೇಬಲ್ ಇದೆಯಲ್ಲ, ಇದೇ ಟೇಬಲ್ ಮೇಲೆ ಅವರು ಬರಿತಾ ಇದ್ದಿದ್ದು.
ಹ್ಞೂ
ಇಲ್ಲಿ ಟೈಪ್ರೈಟರ್, ಈಗೂ ನೀವು ಈ ಅಚ್ಚನ್ನು ನೋಡ್ಬೋದು, ಇಲ್ಲಿ ಟೈಪ್ರೈಟರ್ ಇದೆ, ಆ ಇಂಕು ಕಾಣುತ್ತೆ, ಅಡ್ಡಾಗಿ ನಾವು ನೋಡಿದಾಗ ಅದು ಕಾಣಿಸುತ್ತೆ.
ಹೌದು ಹೌದು. ನೋಡಿ ಇಲ್ಲಿ ಕಾಣುತ್ತೆ, ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲಿ ಕಾಣುತ್ತೆ
ಇಲ್ಲಿ ಮಾಳಗಾಂವ್ಕರ್ ಕೂತು ಬರೀತಿದ್ರು.
ನೋಡಿ, ಇದು ಇಲ್ಲಿವರೆಗಿದೆ ನೋಡಿ, ಇದೆ ನೋಡಿ, ಇದೆ, ಈ ಕರೆಕ್ಟ್ ಗೊತ್ತಾಗುತ್ತೆ.
ಎಸ್ ಎಸ್, ಕರೆಕ್ಟಾಗಿ. ಹ್ಞೂ ಹೌದು. ಈ ಟೇಬಲ್ ಹೇಗಿದೆ ಗೊತ್ತಾ? ಹಿಂದಿನ ಕಾಲದಲ್ಲಿ ಬ್ರಿಟಿಷರೆಲ್ಲ ಕೂತ್ಕೋತಿದ್ರು ನೋಡಿ, ನಾವು ಹಳೆಯ ಸಿನಿಮಾಗಳೆಲ್ಲ ನೋಡಿದ್ರೆ ಟೇಬಲ್ ನೆನಪು ಬರುತ್ತೆ, ಆ ಥರ ಟೇಬಲು.
ಹೌದೌದು ಹೌದೌದು, ಸಿನಿಮಾಗಳಲ್ಲಿ ಕರೆಕ್ಟ್.
ಇನ್ನೊಂದು ಹೇಳ್ತೀನಿ, ಈ ಚೇರ್ ಇದೆಯಲ್ಲ, ಬೆಳಗೆರೆಯವ್ರು ಕೂರ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನರಸಿಂಹ ಅದು ಮಾಳಗಾಂವ್ಕರ್ ಚೇರು, ಅಷ್ಟು ದೊಡ್ಡ ವ್ಯಕ್ತಿ ಬರೆದ ಚೇರ್ ಮೇಲೆ ನಾವು ಕೂತ್ಕೊಳ್ಳೋದಿಲ್ಲ ಅಂತ ಅವರು ಬರೀ ಕೂತ್ಕೊಳ್ತಿದ್ದು.
ಕರೆಕ್ಟಪ್ಪ. ಹ್ಞೂ ಹ್ಞೂ
ಇನ್ನೊಂದು ರೂಮ್ ಇದೆ, ಅಥವಾ ಹೊರಗಡೆ ಟೇಬಲ್ ಹಾಕೊಂಡು ಕೂತ್ಕೊತಾ ಇದ್ರು. ಅಷ್ಟ್ರ ಮಟ್ಟಿಗೆ ಈ ಒಂದು ಚೇರಿಗೆ ಗೌರವ ಇರುವಂಥದ್ದು.
ಇದು ಮಳಗಾಂವ್ಕರ ಪುಸ್ತಕ.
ಹಾಂ ಹೌದೌದು. ಇದಷ್ಟು ಪುಸ್ತಕ ಏನಿದೆಯಲ್ಲ, ಇದೆಲ್ಲದು ಮಾಳಗಾಂವ್ಕರ್ ಆ ಕಾಲದಲ್ಲಿ ಬರೆದಿರೋ ಪುಸ್ತಕ, ಅಥವಾ ಕೆಲವೊಂದಷ್ಟು ಪುಸ್ತಕಗಳು ಅವರು ರೆಫರೆನ್ಸಿಗೆ ಅಂದರೆ ಓದೋಕ್ಕೆ ಅಂತ ತಂದ್ಕೊಂಡಿರುವಂಥ ಇದು.
ಹೌದು, ಅಧ್ಯಯನಕ್ಕೆ ಅಧ್ಯಯನಕ್ಕೆ.
ನಾನು ಅದೇ ಈಗ ಕರ್ಣ ಹೇಳ್ತಾ ಇದ್ದ, ನರಸಿಂಹ ಈ ಪುಸ್ತಕ ಎಲ್ಲ ನಾವು ಪ್ರಾರ್ಥನಾ ಸ್ಕೂಲಿಗೆ ತಗೊಂಡೋಗಿ ಅಲ್ಲಿ ಒಂದು ಲೈಬ್ರರಿ ಮಾಡೋಣ, ಮಾಳಗಾಂವ್ಕರ್ ಲೈಬ್ರರಿ ಅಂತಲೇ ಒಂದು ದೊಡ್ಡ ಮಟ್ಟದಲ್ಲಿ ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಹೇಳಿದೆ.
ಹ್ಞೂ
ಅವ್ರಿಗೆ ಕೂಡ ಇದ್ರ ಬಗ್ಗೆ ತುಂಬ ಆಸಕ್ತಿ ಇದೆ. ಹಾಗಾಗಿ ಈ ಪುಸ್ತಕಗಳನ್ನ ನಾವು ಬಹುಶಃ ಬೆಂಗಳೂರಲ್ಲಿ ಇದ್ದವ್ರು ಬಂದು ನೋಡಲಿಕ್ಕೆ ಮುಂದಿನ ದಿವಸಗಳಲ್ಲಿ ಅವಕಾಶ ಸಿಗುತ್ತೆ.
ಹಾಂ, ಅದೇ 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 ಅದೇ.
ಪ್ರಾರ್ಥನಾ ಸ್ಕೂಲು ಅಥವಾ ಕರ್ಣ ಇನ್ನೊಂದು ದೊಡ್ಡ ಸ್ಕೂಲ್ ಕಟ್ಟಿದ್ದಾನೆ ಈಗ, ಪ್ರಾರ್ಥನಾ ವರ್ಲ್ಡ್ ಅಂತ, ಬಹುಶಃ ಅಲ್ಲಿ ಎಲ್ಲರೂ ಒಂದು ಕಡೆ ಲೈಬ್ರರಿ ಖಂಡಿತ ಇರುತ್ತೆ ಇದು.
ಇದು ಎಷ್ಟು ಚಂದ ಇದೆ ನೋಡಿ.
ಯಾವ ಚಂದ ಇಲ್ಲ ಹೇಳಿ ಸರ್, ಹಾಂ, ಯಾವ ಚಂದ ಇಲ್ಲ ಹೇಳಿ. ಹಾಂ, ನೋಡಿ ಒಂದೊಂದು ಕೆಲಸಗಳು ಒಂದೊಂದು ಇದು ಪ್ರತಿಯೊಂದು ಕೂಡ ಅಲ್ಲ.
ಹ್ಞೂ ನೋಡಿ, ಅದೊಂದು ದೀಪ ಇಡಲಿಕ್ಕೆ.
ಅದೇ ಹೇಳ್ದ್ನಲ್ಲ, ರಾತ್ರಿ ಹೊತ್ತಿಗೆ ಮನೆಯೇ ಮನೆ, ಚಂದನೇ ಅದು ಬೇರೆ.